Good evening friends, ನಾನು Thirthahalli Keshavamurthy, Malnad Academy YouTube channel ಕಡೆಯಿಂದ ಲೈವ್ ಸ್ಟ್ರೀಮ್ನಲ್ಲಿದ್ದೀವಿ. ಕಾರ್ಯಕ್ರಮ ನೋಡ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಣ್ರಿ. ಸ್ನೇಹಿತರೆ, after election you are preparing for, now you are preparing for village administrative officer, ನಾನ್ನೂರು ಚಿಲ್ಲರೆ civil police sub inspector, Karnataka administrative services ಸುಮಾರು ಮುನ್ನೂರ ಎಂಬತ್ತೈದು post, R D P R rural development and Panchayat Raj ಇಲಾಖೆಯಲ್ಲಿ ಸಾಕಷ್ಟು ನೇಮಕಾತಿಗೆ ಆಪ್ಷನ್ಸ್ ಕರೆದಿದ್ದಾರೆ. ಸೊ ಇವೆಲ್ಲ ಪರೀಕ್ಷೆಗಳು ಒಟ್ಟೊಟ್ಟಿಗೆ ಬರ್ತಾ ಇರೋದ್ರಿಂದ ಇತ್ತೀಚೆಗೆ ಕರ್ನಾಟಕ ಲೋಕಸೇವಾ ಆಯೋಗ ಕ್ಲಾಸ್ ತ್ರೀ ಎಕ್ಸಾಮಿಗೆ ಒಂದು ಪೇಪರ್ ಕಡ್ಡಾಯವಾಗಿ ಜಿ ಕೆ ಮಾಡಿ, ಇನ್ನೊಂದು ಪೇಪರ್ ಕಡ್ಡಾಯವಾಗಿ ಕ್ಲಾಸ್ ತ್ರೀ ಕರ್ನಾಟಕದಲ್ಲಿ ಭಾರತ ಸರ್ಕಾರ ಹೆಂಗೆ ಎಸ್ ಎಸ್ ಸಿ ಎಕ್ಸಾಮ್ಸಲ್ಲಿ ಕಾಮನ್ ಸಿಲೆಬಸ್ಸು ಹೇಳ್ತೀವಲ್ಲ, I B P S, R R B, S S C class three exams government of India ಒಂದು ಹೆಚ್ಚು ಕಮ್ಮಿ ಸಿಲೆಬಸ್ ಒಂದೇ. ನಮ್ಮಲ್ಲಿ ಕೂಡ V A O, P D O, ಇತರೆ S D A, F D ಎಗಳಿಗೆಲ್ಲ ಏನು ಮಾಡಿದ್ದಾರೆ, ಒಂದು ಕಮ್ಯುನಿಕೇಷನ್ ಪೇಪರ್ ಇಟ್ಟಿದ್ದಾರೆ, ಕನ್ನಡ, ಇಂಗ್ಲೀಷ್, ಕಂಪ್ಯೂಟ್ರು. ಇನ್ನೊಂದು ಜಿ ಕೆ ಪೇಪರ್ ಇಟ್ಟಿದ್ದಾರೆ. ಜಿ ಕೆನಲ್ಲಿ ಕೂಡ ಸಾಕಷ್ಟು ಸಿಲೆಬಸ್ಸನ್ನು ಕರ್ನಾಟಕಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ವಿಡಿಯೋದಲ್ಲಿ ಬೇರೆ ಬೇರೆ ಕ್ವಶನ್ಸನ್ನು ಇಟ್ಕೊಂಡು ಚರ್ಚೆ ಮಾಡ್ತೀವಿ. ಇವತ್ತು ನಾನು ಒಂದು ಶಾರ್ಟ್ ವಿಡಿಯೋ ಮೆಡಿವಲ್ ಹಿಸ್ಟ್ರಿ ಬಗ್ಗೆ ಐದು ಕ್ವಶನ್ಸ್ ಇಟ್ಕೊಂಡು ಬಂದಿದ್ದೀನಿ. ಸಿಂಪಲ್ ಕ್ವಶನ್ಸ್, ಕ್ವಶನ್ಸ್ ನಿಮಗೆ ಗೊತ್ತೇ ಇದ್ದರೂ ಕೂಡ ಪದೇ ಪದೇ ಸಣ್ಣ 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 ಎರರ್ಸ್ ಮಾಡ್ತೀರಾ. ಆ ಎರರ್ಸನ್ನು ಓವರ್ಕಮ್ ಮಾಡ್ಕೊಳ್ಳಿ ಅಂತ ತೋರಿಸ್ಲಿಕ್ಕಾಗಿ ಇವೆಲ್ಲ. ಇದಕ್ಕೇನು ನೀವು ದುಡ್ಡು ಕೊಡಬೇಕಾಗಿಲ್ಲ, ಉಚಿತವಾದ video. All are once again welcome. ನಾನು ಇವತ್ತಿನ ಐದು ಕ್ವಶನ್ಸನ್ನು ಇನ್ ಬ್ರೀಫ್ ನಿಮಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಮೊದಲನೇ ಕ್ವಶನ್ಸು, ಕೆಳಗಿನ ಯಾವ ದಾಖಲೆಗಳಲ್ಲಿ ಮೋದಿ ಸ್ಕ್ರಿಪ್ಟ್, ಅದು ಅರ್ಥ ಮಾಡ್ಕೊಳ್ಳಿ. ಏನು ಹೇಳ್ತೀವಿ, ಮೋದಿ ಲಿಪಿ ಅಂದರೆ ಮತ್ತೆ ಇಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಲ್ಲ, ಮೋದಿ ಸ್ಕ್ರಿಪ್ಟ್ ಅಂದರೆ ಮೋದಿ ಲಿಪಿ ಅಂತ ಕರಿತೀವಿ, ಓಕೆನಾ? ಮೋದಿ ಸ್ಕ್ರಿಪ್ಟ್ ಇದನ್ನು ಮರಿಬಾರ್ದು. ಈ ಕೆಳಗಿನ ಯಾವ ದಾಖಲೆಗಳಲ್ಲಿ ಮೋದಿ ಲಿಪಿಯನ್ನು ಬಳಸಲಾಗಿದೆ? ನೋಡಿ, ಮೈಸೂರಿನ ಒಡೆಯರುಗಳ ಕಾಲದ ಲೇಖನಗಳಲ್ಲಿ, ಸಾಹಿತ್ಯಗಳಲ್ಲಿ ನೀವು ನೋಡ್ತೀರಾ, ಅಥವಾ ಜಾಮೋರಿನ್ ದೊರೆಗಳು, ಜಾಮೋರಿನ್ಗಳು ಅಂತ ಹಾಕಿದ್ದೀನಿ, ಜಾಮೋರಿನ್ ದೊರೆಗಳು ಅವರು ತಮ್ಮ ಇತಿಹಾಸದಲ್ಲಿ ಆ ಥರ ಮಾಡಿದಾರಾ? ಹೊಯ್ಸಳ ಅರಸರು ಮೋದಿ ಸ್ಕ್ರಿಪ್ಟನ್ನು ಬಳಸಿದಾರಾ? ಅಥವಾ ಮರಾಠ ಅರಸರು ತಮ್ಮ ಆಡಳಿತದ ದಾಖಲೆಗಳಲ್ಲಿ ಮೋದಿ ಸ್ಕ್ರಿಪ್ಟನ್ನು ಬಳಸಿದಾರಾ ಅಂತ ಇತಿಹಾಸ ನೋಡ್ತಾ ಬಂದರೆ ಇದಕ್ಕೆ ಸರಿ ಉತ್ತರ ಸ್ನೇಹಿತರೆ ಆನ್ಸರ್ ಡಿ ಕಣ್ರಿ, ಮರಾಠರು ಅಂತ ಹೇಳ್ತದೆ. Answer D is the right. Modi ಸ್ಕ್ರಿಪ್ಟನ್ನು ಈ ಕೆಳಗಿನ ಯಾವ ದಾಖಲೆಗಳಲ್ಲಿ ನೋಡ್ಬೋದು ಅಂತ ಕೇಳಿದಾಗ ಮರಾಠರು. ನೀವು ಮನೇಲಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ who are all the kings in India who used Modi script in their administration ಅಂತ ಹೊಡೆದು ನೋಡಿ. ಯಾಕಂದರೆ ನೀವು ಹೊಡೆಯುವ ಪದಗಳು ಕೂಡ ಗೂಗಲ್ ಸರ್ಚಲ್ಲಿ ಇಂಪಾರ್ಟೆಂಟು. ಆಗ ನಿಮಗೆ ಯಾವ ಅರಸರು ಯಾವ ಕಾಲದಲ್ಲಿ ಯಾವ ದಾಖಲೆಗಳಲ್ಲಿ ಮೊದಲ ಬಾರಿಗೆ ಮೋದಿ ಸ್ಕ್ರಿಪ್ಟನ್ನು ಬಳಸಿದ್ದಾರೆ ಅಂತ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತದೆ. ಯಾಕಂದರೆ ಇಲ್ಲಿ ಓದೋದಕ್ಕೂ ಕೂಡ ಒಂದು ಮೆಥಡಾಲಜಿ ಇದೆ. ಇಲ್ಲ ಅಂದರೆ ನಿಮಗೆ ಯೂಟ್ಯೂಬ್ ಕ್ಲಾಸು ಬೇಡ, ಬೇರೆ ಬೇಕಾಗೇ ಇಲ್ಲ. ನಾಲ್ಕೈದು ಪುಸ್ತಕ ಅಥವಾ ಹತ್ತಿಪ್ಪತ್ತು ಪುಸ್ತಕನ ಹೇಳಿಬಿಟ್ರು ಓದ್ ಕೇಳ್ರಿ, ಇದು ಓದಿದ್ರು ಪಾಸ್ ಆಗ್ತೀರಿ ಅಂದ್ರೆ ಸಾಕಲ್ಲ, ಅದು ಆಗೋದಿಲ್ಲ. ಖಂಡಿತವಾಗೂ ನಿಮಗೆ ಬೇಕಿರ್ತದೆ. ಮೆಥಡಾಲಜಿ ಅಂತ ಕರೀತಾರೆ, ಅದನ್ನು ನಾವು ಹೇಳ್ತಾ ಇದ್ದೀವಿ. ಅರ್ಥ ಮಾಡ್ಕೊಂಡ್ರಲ್ಲ? ಮೋದಿ ಸ್ಕ್ರಿಪ್ಟನ್ನು ಈ ಕೆಳಗಿನ ಯಾವ ದಾಖಲೆಗಳು ಅಂದಾಗ ಏನು ಮಾಡಬೇಕು? ಮರಾಠರು ತಮ್ಮ ಆಡಳಿತದ ಕಾಲದಲ್ಲಿ ಮೋದಿ ಸ್ಕ್ರಿಪ್ಟನ್ನು ಫಸ್ಟ್ ಬಳಸಿದ್ರು ಅಂತ ನಮಗೆ ಇತಿಹಾಸ ಹೇಳುತ್ತದೆ. ಸೊ ಅಲ್ಲಿಗೆ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಹೋದರೆ ಸ್ನೇಹಿತರೆ, ಕ್ವಶನ್ ನಂಬರ್ ಟು, ಮೊಘಲ್ ಚಿತ್ರಕಲೆ. ಮೊಘಲ್ ಚಿತ್ರಕಲೆ ಯಾವ ಆಡಳಿತ ಅರಸರ ಕಾಲದಲ್ಲಿ ಹತ್ತನೆ ತನ್ನ ಉತ್ತುಂಗವನ್ನು ತಲುಪಿತು? ಉತ್ತುಂಗವನ್ನು ತಲುಪಿತು ಅಂದರೆ reached its peak under which of the Mughal king ಅಂತ. ಚಿತ್ರಕಲೆ, ಚಿತ್ರಕಲೆ ಬರೆಯೋದು. ಸೊ ಮೊಘಲರಲ್ಲಿ ಚಿತ್ರಕಲೆ ಯಾರ ಅಡಿಯಲ್ಲಿ ಉತ್ತುಂಗ ತಲುಪಿತು? ಹುಮಾಯೂನನ ಕಾಲದಲ್ಲೋ, ಜಹಾಂಗೀರ್ನ ಕಾಲದಲ್ಲೋ, ಅಕ್ಬರ್ನ ಕಾಲದಲ್ಲೋ, ಶಹಜಾನನ ಕಾಲದಲ್ಲೋ ಅಂತ ಕರೆದ್ರೆ ಖಂಡಿತವಾಗೂ ನಿಮಗೆ ಸರಿ ಉತ್ತರ ಗೊತ್ತಿರಬೇಕು, ಸರಿ ಉತ್ತರ ಗೊತ್ತಿರಬೇಕು. ಇದು ಮೇನ್ ನೆನ್ಪಿಟ್ಕೋಬೇಕಾಗಿದೆ ಇಲ್ಲಿ. ಮೊಘಲರ ಕಾಲದಲ್ಲಿ ಚಿತ್ರಕಲೆ, ಚಿತ್ರಕಲೆ ಅನ್ನೋದನ್ನು ನಾವೇನಂತ ಕರಿತೀವಿ? ಪೇಂಟಿಂಗ್ಸ್ ಅಂತ ಕರಿತೀವಿ. ಚಿತ್ರಕಲೆನ ನಾವೇನಂತ ಕರಿತೀವಿ? ಪೇಂಟಿಂಗ್ಸ್. ಸೊ ಮೊಘಲರ ಕಾಲದಲ್ಲಿ ಯಾರ ಕಾಲದಲ್ಲಿ ಪೇಂಟಿಂಗ್ಸ್ ಉತ್ತುಂಗಕ್ಕೇರಿತು? ಹುಮಾಯೂನ್, ಜಹಾಂಗೀರ್, ಅಕ್ಬರ್, ಶಹಜಾನ್. ಸ್ನೇಹಿತರೆ, ಸರಿ ಉತ್ತರ ಆನ್ಸರ್ ಬಿ ಕಣ್ರಿ, ಜಹಾಂಗೀರನ ಕಾಲದಲ್ಲಿ, ಜಹಾಂಗೀರನ ಕಾಲದಲ್ಲಿ ಚಿತ್ರಕಲೆ ಉನ್ನತಿಗೇರಿತ್ತು ಅಂತ ಇತಿಹಾಸ ಹೇಳುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಿರಬೇಕು, ಪ್ರತಿಯೊಬ್ಬೊಬ್ಬ ಮೊಘಲ್ ದೊರೆಗಳು ಕೂಡ ಒಂದೊಂದು ವಿಚಾರಕ್ಕೆ ಫೇಮಸ್ ಆಗುತ್ತೆ, ಓಕೆನಾ? ಅದರಲ್ಲಿ ಜಹಾಂಗೀರ್ನ ಕಾಲದಲ್ಲಿ ಚಿತ್ರಕಲೆ ಉನ್ನತಿಗೇರಿದ್ರೆ, ಶಹಜಾನ ಕಾಲದಲ್ಲಿ ಬಿಲ್ಡಿಂಗ್ ಆರ್ಕಿಟೆಕ್ಚರ್, ನಿರ್ಮಾಣ ಕಲೆ ಉನ್ನತಿಗೇರಿತ್ತು ಅಂತ ಇತಿಹಾಸದಲ್ಲಿ ಇರ್ತದೆ. ಇನ್ನು ಅಕ್ಬರ್ ನಿಮಗೆ ಗೊತ್ತು, ನಿರಕ್ಷರಿ ಮೊಘಲ್ ದೊರೆ. ನಿರಕ್ಷರಿ ಮೊಘಲ್ ದೊರೆ ಆದರೂ ಸಾಕಷ್ಟು ಆಡಳಿತಾತ್ಮಕ ಸುಧಾರಣೆಗಳಿಂದಾಗಿ ಅಕ್ಬರ್ ಪ್ರಖ್ಯಾತರಾಗಿದ್ದರು. ಇದನ್ನೆಲ್ಲ ನಾವು ಥಿಯಾರಿಟಿಕಲಿ ಆಫ್ಲೈನಲ್ಲಿ ಹೆಂಗೆ ಕ್ಲಾಸ್ ಮಾಡ್ತೀವೋ ಅದೇ ಥರ ಮುಂದಿನ ದಿನಗಳಲ್ಲಿ ಆನ್ಲೈನಲ್ಲೂ ಕೂಡ ನಾವು ಕ್ಲಾಸ್ ಶುರು ಮಾಡ್ತಾ ಇದ್ದೀವಿ ವೆರಿ ಶಾರ್ಟ್ಲಿ. ಮುಂದಿನ ಕ್ವಶನಿಗೆ ಹೋಗ್ಲ ನಾನು ಸ್ನೇಹಿತರೆ. ಮುಂದಿನ ಕ್ವಶನಿಗೆ ಬಂದಾಗ ಕ್ವಶನ್ ನಂಬರ್ ತ್ರೀ ಕಣ್ರಿ, ಅಕ್ಬರ್ನ ಆಳ್ವಿಕೆಯಲ್ಲಿ, ಡ್ಯೂರಿಂಗ್ ಅಕ್ಬರ್ಸ್ ಅಡ್ಮಿನಿಸ್ಟ್ರೇಷನ್, ಅಕ್ಬರ್ನ ಆಳ್ವಿಕೆಯಲ್ಲಿ, ಇದನ್ನ ನೆನ್ಪಿಟ್ಕೊಳ್ಳಿ, ಅಕ್ಬರ್ನ ಆಳ್ವಿಕೆಯಲ್ಲಿ ಮಾನ್ಯತೆ ಪಡೆದ ಕೇಂದ್ರೀಯ ಆಡಳಿತ ಯಂತ್ರದ ಅಡಿಯಲ್ಲಿ ಮಿಲಿಟರಿ ವಿಭಾಗದ ಮುಖ್ಯಸ್ಥರು ಯಾರು? ಅಂದರೆ ಅಕ್ಬರ್ನ ಕಾಲದಲ್ಲಿ ಸೈನ್ಯಕ್ಕೆ ಬೇರೆ ಇರ್ತಾರೆ, ತೆರಿಗೆಗೆ ಬೇರೆ ಇರ್ತಾರೆ, ಕಲೆ ಸಾಹಿತ್ಯ ಸಂಸ್ಕೃತಿಗೆ ಬೇರೆ ಇರ್ತಾರೆ, ಜನರಲ್ ಅಡ್ಮಿನಿಸ್ಟ್ರೇಷನ್ಗೆ ಬೇರೆ ಇರ್ತಾರೆ. ಹಾಗಾಗಿ ಅಕ್ಬರ್ನ ಆಳ್ವಿಕೆಯ ಕಾಲದಲ್ಲಿ ಈ ಸೆಂಟ್ರಲೈಸ್ಡ್ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ಸಲ್ಲಿ ಮಿಲಿಟರಿ ವಿಭಾಗದ ಮುಖ್ಯಸ್ಥರು ದಿವಾನ್ರಾಗಿದ್ದರು, ಮೀರ್ ಬಕ್ಷಿ ಆಗಿದ್ನೋ, ಬಕ್ಷಿ ಆಗಿದ್ನೋ, ಮೀರ್ ಸಮನ್ ಆಗಿದ್ನೋ ಅಂತ ವಿಚಾರ ಬರ್ತದೆ. ದಿವಾನ್, ಮೀರ್ ಬಕ್ಷಿ, ಬಕ್ಷಿ, ಮೀರ್ ಸಮನ್. ಅದಕ್ಕೆ ಸರಿ ಉತ್ತರ ಸ್ನೇಹಿತರೆ, Mir Bakshi is the right answer ಕಣ್ರಿ. Mir Bakshi is the right answer. ಅಕ್ಬರ್ನ ಕಾಲದಲ್ಲಿ ಮೀರ್ ಬಕ್ಷಿ. ಎಲ್ಲ ಕಾಲದಲ್ಲೂ ಕೂಡ ಈ ದಿವಾನ್ ಅನ್ನೋನು ಇರ್ತಿದ್ನಲ್ಲ, ಆತ ಒಂದು ಥರದಲ್ಲಿ ಪ್ರಧಾನಮಂತ್ರಿಗೆ ಸಮೀಪದ ಮಂತ್ರಿಯಾಗಿರ್ತಿದ್ದ ದಿವಾನ್ ಆದವನು. ಯಾಕಂದರೆ ಮೈಸೂರಿನ ಇತಿಹಾಸದಲ್ಲಿ ನಾವು ನೋಡ್ತೀವಿ, ಇಡೀ ಆಡಳಿತದ ಮುಖ್ಯಸ್ಥ ರಾಷ್ಟ್ರಪತಿ ಸ್ಥಾನದಲ್ಲಿ ರಾಜ ಇರ್ತಿದ್ದ, ಪ್ರಧಾನಮಂತ್ರಿಯ ಸ್ಥಾನದಲ್ಲಿ ದಿವಾನ್ರಿರ್ತಿದ್ರು. ಹಾಗೆ ಕೆಲಸ ಮಾಡಿದ ಮೈಸೂರದ ದಿವಾನ್ರಲ್ಲಿ ನಿಮಗೆ ಗೊತ್ತಿರಬೇಕು, ಸರ್ ಮಿರ್ಜಾ ಇಸ್ಮಾಯಿಲ್, ದಿವಾನ್ ಕೆ ಶೇಷಾದ್ರಿ ಅಯ್ಯರ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ, ಇವರೆಲ್ಲ ಹೆಚ್ಚು ಹೆಸರು ಮಾಡಿದಂಥ ಮೈಸೂರಿನ ದಿವಾನ್ರು. ಅಂದರೆ ಅವ್ರು ಇಡೀ ಆಡಳಿತದ ಮುಖ್ಯಸ್ಥರು, ಟ್ರೆಜರಿ ಕೀ ಕೂಡ ಅವ್ರ ಹತ್ರಕ್ಕೆ ಇರೋದು, ಅಂಥವ್ರಿಗೆ ದಿವಾನ್ರು ಅಂತಿದ್ರು, ಗೊತ್ತಿರಲಿ, ಓಕೆನಾ? ಸೊ ಇಲ್ಲಿ ಅಕ್ಬರ್ನ ಕಾಲದಲ್ಲಿ ಮಿಲಿಟರಿ ಮುಖ್ಯಸ್ಥನ ಮೀರ್ ಬಕ್ಷಿ ಅಂತ ಕರೀತಿದ್ರು, ಮರಿಬಾರ್ದು. Okay, this is question number three. I'll go for next question, question number four. ವಿದೇಶಾಂಗ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ, ವಿದೇಶಾಂಗ ವ್ಯವಹಾರಗಳು ಅನ್ನೋಕ್ಕೂ ನಿಮ್ಗೆ ಗೊತ್ತಿರಬೇಕು, ಎಕ್ಸ್ಟರ್ನಲ್ ಅಫೈರ್ಸ್. ವಿದೇಶಾಂಗ ವ್ಯವಹಾರ ಅಂದರೆ ಏನು ಹೇಳಿ? ಎಕ್ಸ್ಟರ್ನಲ್ ಅಫೈರ್ಸ್ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದ ಶಿವಾಜಿ ಕಾಲದ ಶಿವಾಜಿ ಕಾಲದ ಅಷ್ಟಪ್ರಧಾನ್, ಹೌದಾ? ಇಲ್ಲಿ ಆಸ್ಥಾ ಪ್ರಧಾನ್ ಅಂತ ಆಗಿದೆ, ಅದು ಆಸ್ಥಾ ಅಲ್ಲ, ಅಷ್ಟಪ್ರಧಾನ್ ಯಾರು? ಶಿವಾಜಿ ಕಾಲದಲ್ಲಿ ಅಷ್ಟಪ್ರಧಾನ್ ಅಂತ ಏನು ಇರ್ತಿದಲ್ಲ, ಅದರೊಳಗೆ ವಿದೇಶಾಂಗ ವ್ಯವಹಾರ ನೋಡಿ, ಎಂಟು ಜನ ಮಂತ್ರಿಗಳಲ್ಲಿ ಫಾರಿನ್ ಅಥವಾ ಎಕ್ಸ್ಟರ್ನಲ್ ಅಫೈರ್ಸ್ ನೋಡಿಕೊಳ್ತಾ ಇದ್ದದ್ದು ಸುಮಂತೋ, ಸಚಿವನೋ, ಪಂಡಿತ್ರಾವೋ, ಪೇಶ್ವೆನೋ ಅಂತ ಉತ್ತರ ಕೊಟ್ಟಿದ್ದೇವೆ. ನೋಡಿ, ಪೇಶ್ವೆ, ಪಂಡಿತರಾವ್, ಸಚಿವ್, ಸುಮಂತ್, ಒಬ್ಬೊಬ್ಬರಿಗೂ ಒಂದೊಂದು ಖಾತೆ ಇರ್ತಿತ್ತು. ಸರಿ ಉತ್ತರ ವಿದೇಶಾಂಗ ವ್ಯವಹಾರ ನೋಡಿಕೊಳ್ತಾ ಇದ್ದವನು. Answer A is the right answer. Answer A is the right answer. Sumant ಎಂಬ ವ್ಯಕ್ತಿ ಏನು ವಿದೇಶಾಂಗ ವ್ಯವಹಾರಗಳನ್ನು ಯಾರಲ್ಲಿ? ಅಷ್ಟಪ್ರಧಾನರಲ್ಲಿ, ಆಸ್ಥಾ ಪ್ರಧಾನ ಅಲ್ಲ, ಅಷ್ಟಪ್ರಧಾನರಲ್ಲಿ ನೋಡಿಕೊಳ್ಳುತ್ತಿದ್ದರು ಅಂತ ಇತಿಹಾಸ ಹೇಳುತ್ತೆ ಕಣ್ರಿ. ಮುಂದಕ್ಕೆ ಹೋಗ್ಲ ನಾನು? ಮುಂದಕ್ಕೆ ಹೋದರೆ ಸ್ನೇಹಿತರೆ, ಈ ವಿಡಿಯೋದ ಐದನೇ ಪ್ರಶ್ನೆ, ಭಾರತದಲ್ಲಿ ಕಾಲುವೆಗಳ ದೊಡ್ಡ ಜಾಲವನ್ನು ನಿರ್ಮಿಸಿದ ಖ್ಯಾತಿಯ ದೆಹಲಿ ಸುಲ್ತಾನ ಯಾರು? ನೂರಕ್ಕೆ ನೂರು ಇಂಪಾರ್ಟೆಂಟು. ನೋಡಿ, ಕಾಲುವೆಗಳ ದೊಡ್ಡ ಜಾಲ, ಇರಿಗೇಷನ್ ಸಿಸ್ಟಮ್, ಇರಿಗೇಷನ್ ಸಿಸ್ಟಮ್ ಅದರೊಳಗೆ ದೆಹಲಿ ಸುಲ್ತಾನರು.
ದೆಹಲಿ ಸುಲ್ತಾನರ ಯಾರ ಕಾಲದಲ್ಲಿ ಇರಿಗೇಷನ್, ನೀರಾವರಿ ಅತ್ಯುತ್ತಮವಾಗಿ ಇತ್ತು, ಆ ಅರಸನನ್ನು ಹುಡುಕಿ. ಇಲ್ತೂತ್ಮಶ್ ಅಥವಾ ಇಲ್ತಮಶ್, ಫಿರೋಜ್ ಶಾ ತುಘಲಕ್, ಸಿಕಂದರ್ ಲೋಧಿ, ಘಿಯಾಸುದ್ದೀನ್ ಅಥವಾ ಘಿಯಾಸುದ್ದೀನ್ ತುಘಲಕ್. ನೋಡಿ, ಘಿಯಾಸುದ್ದೀನ್ ತುಘಲಕ್, ಸಿಕಂದರ್ ಲೋಧಿ, ಫಿರೋಜ್ ಶಾ ತುಘಲಕ್, ಇಲ್ತೂತ್ಮಿಶ್ ಅಥವಾ ಇಲ್ತಮಶ್ ಎರಡು ಒಂದೇ. ಅದಕ್ಕೆ ಸರಿ ಉತ್ತರ ಸ್ನೇಹಿತರೆ answer B Firoz Shah Tughlaq, Firoz Shah Tughlaq. So ಹಾಗಾಗಿ ನೀವು ಎಷ್ಟೇ ಅನ್ಕೊಳ್ಳಿ, ಒಂದು ಮೊಹಮ್ಮದ್ ಬಿನ್ ತುಘಲಕ್ಕು, ಇನ್ನೊಂದು ಫಿರೋಜ್ ಶಾ ತುಘಲಕ್ಕು ನೂರಾರು ಕ್ವಶನ್ ಪೇಪರ್ ಕ್ವಶನ್ ಆಗಿದೆ. ನಾನು ದೆಹಲಿ ಸುಲ್ತಾನರು ಅನ್ನೋದ್ರ ಬಗ್ಗೆನೇ ಥಿಯಾರಿಟಿಕಲಿ ಒಂದು ಎರಡು ಮೂರು ವಿಡಿಯೋ ಮಾಡ್ತೀನಿ ಖಂಡಿತವಾಗೂ. ಒಂದೊಂದು ರಾಜಮನೆತನದ ಬಗ್ಗೆ ಕೂಡ ಒಂದೊಂದು ವಿಡಿಯೋ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟು ನಮ್ಮದು ಆ್ಯಪ್ ಡೆವಲಪ್ಮೆಂಟ್ ಆಗ್ತಿದ್ದಂಗೆ ಎಲ್ಲದೂ ನಡೀತಾ ಇದೆ. ಹಂಡ್ರೆಡ್ ಪರ್ಸೆಂಟು ವೆರಿ ಶಾರ್ಟ್ಲಿ ನೀವು ಆನ್ಲೈನಲ್ಲಿ ಥಿಯಾರಿಟಿಕಲ್ ಕ್ಲಾಸನ್ನು ನೋಡಬಹುದು. ಓಕೆನಾ ಸ್ನೇಹಿತರೆ? ಸೊ ಈ ಐದು ಕ್ವಶನ್ಸನ್ನು ಈ ಐದು ಕ್ವಶನ್ಸನ್ನು ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ, ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ ನೀವು. ಆ, ಈ ಸಾರಿ ಐದು ಕ್ವಶನ್ಸನ್ನು ಕ್ಲಿಯರಾಗಿ ನೆನ್ಪಿಟ್ಕೊಳ್ಳಿ. ನಿಮಗೆ ಅದು ಎಲ್ಲವೂ ಮೆಡಿವಲ್ ಹಿಸ್ಟ್ರಿಗೆ ಸಂಬಂಧಪಟ್ಟ ಕ್ವಶನ್ಸು. ಹಾಗಾಗಿ ವಿಡಿಯೋ ನೋಡಿದ್ದಕ್ಕೆ ಖಂಡಿತ ನಿಮಗೆ ಧನ್ಯವಾದ ಹೇಳ್ತೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇತರೆ ನಿಮ್ಮ ಮಿತ್ರರಿಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿ. ವಿಡಿಯೋ ಇಷ್ಟ ಆದರೆ ಅದನ್ನು ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Take care, don't waste your precious time.